ನಮ್ಮ ಮಾಮನ ಕಳಿಸ್ಕೊಟ್ಟಿನಿ, ಬಾಳು ಬೆಳಗುಂದಿ ಮಾಮನ.
ಹಾ
ನಾ ನೆಕ್ಸ್ಟ್ ಮಾಲಾಶ್ರೀ ಆಗಿ ಹೋಗ್ತೀನಿ ಈಗ.
ತೀರ್ನ್ಯಾ, ನೀನು ನಾನು ಜೀರೋ ಬಿದ್ದಿ ಮಾಮ ಅಲ್ಲಿ ಅನ್ಲೀಗ.
ಕಾಕ.
ಹಾ ಕಾಕ ಅನ್ ಪಾರ್ ಮಾಡಿದ್ವಿ. ವಯಸ್ಸು ನಲವತ್ತೆರಡು.
ಹ. ಎಲ್ಲ ಹೆಣ್ಮಕ್ಳು ಹಂಗ ನನ್ಗಂತಾರ.
ಲಂಗದೋನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಚಾಚನ್ ಮರದಿನ್ನ ಕರೆದ್ರ ಅಚ್ಚನ, ಏ ಚಾಚನ್ ಮರದಿನ್ನ ಕರೆದ್ರ ಅಚ್ಚನ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ, ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ನೀನ ಸಿಗ್ತಿ ಅಂತ ಇನ್ನು ಮದುವೆಯಾಗಿಲ್ಲ, ನೂರೆಂಟು ಹುಡುಗರ ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ರೆ ಎದೆಗ ಯಾವ ಜಾಗನೂ ಇಲ್ಲ, ಕಣ್ಣು ಮುಚ್ಚಿ ಪ್ರೀತಿ ಮಾಡ ನನಗೆ ಯಾರೋ ಇಲ್ಲ, ಸಾಯೋ ತನಕ ಸಾಕ್ತೀನಿ ಬಾರೆ ನನ್ನ ರಾಜ, ಸಾಯೋ ತನಕ ಸಾಕ್ತೀನಿ ಬಾರೆ ನನ್ನ ರಾಜ, ನೀ ಕುಂತ ತಿನ್ನುವಷ್ಟ ದುಡ್ದ ಇಟ್ಟಿನಿ ನನ್ನ ರಾಜ ನನ್ನ ರಾಜ.
ಹೌದು ಹೌದು.
ಈ ಪ್ರೇಮ ಬಲು ಬೇಜಾರ್ದನ ಹೋಯಿ, ಚಂದಿರನ ಭೂತಗೆ ಬಿಡು, ಸಂಜೆನು ಸೀನಿಗೆ ಬಿಡು, ಭೂಮಿನ ಬಾಡಿಗೆ ಕೊಡು ಸಾಕು. ಲೋಕವ ಮೂಟೆ ಕಟ್ಟು ಬಾರನೆ ಸೈಕಲ್ ಅದು ಯಾತಗೆ ದಸರಾ ಮಾತು ಎಲ್ಲ ಟೈಮೇ. ಲೋಕವ ಮೂಟೆ ಕಟ್ಟು ಬಾರನೆ ಸೈಕಲ್ ಅದು ಯಾತಗೆ ದಸರಾ ಮಾತು ಎಲ್ಲ ಟೈಮೇ.
ಪ್ಲಾಸ್ಟಿಕ್ ಅದಾವನ್ರಿ ಪ್ಲಾಸ್ಟಿಕ್. ಒಡ್ದಿದ ಕೊಡ ಇರಲಿ, ಹರಿದಿದ್ದ ಚರಿಗಿರ್ಲಿ, ಎಷ್ಟು ತಿರುಗ್ಯಾಡ್ರು ನಮ್ಮ ಬಿಸ್ನೆಸ್ ಇಂಪ್ರೂವ್ ಹೋಗಲ್ತ್ರಿ. ಅದರಾಗ ನಾ ಲವ್ ಮಾಡು ಮದರಂಗಿನೂ ಸಿಗವಳ್ಳ. ಅಲೇ ನವನ ಈ ಕನ್ಯೆ ಬರಾಕತ್ತ ನನ್ನ ಫಿಗರ ಬರಲಿ ಬರಲಿ.
ನಮ್ಮ ಓಣ್ಯಾಗ ಮಸ್ತನ ಪೀಸ, ನಿನ್ನ ನೋಡಿ ಯಾಕಿನ ಸುಸ್ತ. ನಮ್ಮ ಓಣ್ಯಾಗ ಮಸ್ತನ ಪೀಸ, ನಿನ್ನ ನೋಡಿ ಯಾಕಿನ ಸುಸ್ತ. ಹೇ ನನ್ನ ನಿನ್ನ ಸುದ್ದಿ ಪೂರ ಗೊತ್ತ ಆಗೈತಿ, ನಿಮ್ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ.
ಹೌದಾ?
ನನ್ನ ನಿನ್ನ ಸುದ್ದಿ ಪೂರ ಗೊತ್ತ ಆಗೈತಿ, ನಿಮ್ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ.
ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಎಡಗಾಲ ಇಟ್ಟ ಓದಿ ನನ್ನ ಎದೆ ಮ್ಯಾಲ, ಹೆಂಡತಿಯ ಕೂಡ ಹೋಗೋ ಗಾಡಿ ಮ್ಯಾಲ ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಹೆಂಡತಿಯ ಕೂಡ ಹೋಗೋ ಗಾಡಿಯ ಮ್ಯಾಲ.
ಏ ಮದರಂಗಿ, ಇದೇನಿದು ಎದ್ದು ಕೂಡಲೇ ಹಂಡ್ರೆಡ್ ಸ್ಪೀಡ್ನ್ಯಾಗ ಸ್ಟಾಪ್ ಇಲ್ಲದಂಗೆ ಎಲ್ಲಿ ಹೊಂಟಿ?
ಓ ಏನ್ ಮಾಡ್ಬೇಕಪ್ಪ, ಮುಂಜಾನೆ ಅದು ಕೂಡಲೇ ಹರಿದಿದ್ದು ಮುರಿದಿದ್ದು ಜೋತ ಹಾಕೊಂಡ್ ಬರವ್ ನೀನು, ನಿನಗಿಲ್ಲಿಂದ ಗೊತ್ತಾಗಬೇಕಿದೆಯಲ್ಲ.
ಓಹೋ, ಕೈಯಾಣ ಚರಗಿ ನೋಡ್ರೆ ಗೊತ್ತಾತ್ ಬಿಡ ನೀ ಎಲ್ಲಿಗೆ ಹೊಂಟಿ ಅಂತ. ಈಗ ಗೊತ್ತಾತ್ ಬಿಡ, ನನಗ ಮಾರಾಕ್ ತಂದಿ ಅಂತ ಮಾಡಿದ್ನಿ.
ಅಂದ್ರ ನೀ ಮುಂಜಾನೆ ಅದೇನು ಚರಗಿ ತಗೊಂಡ್ ಹೋಗ್ಲಾರ್ದ ಕೊಡ ತಗೊಂಡಕ್ಕೇನು?
ನಮ್ಮ ಮನ್ಯಾಗ ಚರಗಿ ಪರಗಿ ಹಿಡ್ಕೊಂಡು ಹೋದ್ ಕಲಿಸೇ ಇಲ್ಲ ನೋಡ.
ಹಾ ಮತ್ತೆ ಹೆಂಗ?
ನಮ್ಮ ಊರಾಗ ಕಂಪ್ನಿಯಾರ ಬಾವಿ ಐತಿ, ಕಂಪ್ನಿಯಾರ ಬಾವಿ ಗುಂಡ ಬಾವಿ ಐತಿ.
ಹಾ
ಆ ಗುಂಡ ಬಾವಿ ಮಗ್ಳು ಎರಡು ಸಲ ಗುದ್ದಿ ಡುಮುಕ್ಕಣಂಗೆ ಎರಡು ಸಲ ಸೂರ್ಯ ಎದ್ನಾರ ಅದು ತಾಣ ಹರ್ಕೊಂಡು ಸ್ವಚ್ಛ ಆಕೈತಿ.
ಹಳದಾಗ ನೀರ್ ಇರ್ಲಿಲ್ಲ ಅಂದ್ರ
ಅದಾವಲ್ಲ ನಮ್ಮ ಸ್ವಚ್ಛ ಭಾರತ ಸಾರಥಿಗಳು.
ಅವು ಯಾವ ಸ್ವಚ್ಛ ಭಾರತದ ಸಾರಥಿಗಳು ಯಾವವ ಹಂದಿ?
ಹಾ, ಪಕ್ಕ ಹಾದಿಗೆ ಬಂದಿ ನೋಡ ಮದರಂಗಿ, ಇನ್ನೊಂದು ಸ್ವಲ್ಪ ಕುಂದಿರ್ತೀವಿ, ಇನ್ನೊಂದು ಸ್ವಲ್ಪ ಕುಂದಿರ್ತೀವಿ ಅನ್ನೋದ್ರಾಗ ನಾ ಮುಂದೆ ನೀ ಮುಂದೆ ಅಂತೇಳಿ ಸ್ವಚ್ಛ ಮಾಡಿ ತಾವ ಮಣಿ ಕಸ್ತಾವ.
ಓ ಯಾಚಿ ಏನು ಹೊಲಸದಿಲ್ಲ ನೀನು. ಸರಿ ಸರಿಯಪ್ಪ, ಮೊದಲ ನನಗ ಅರ್ಜೆಂಟ್ ಐತಿ, ನಾನು ಹೋಗಬೇಕು, ಮನೆಗೆ ಬಾ, ನಂದು ತಳ ಹೊಡೆದೈತಿ.
ಆ ನಿನ್ನತಳ ಯಾವಾಗರ ಹೊಡಿತ, ಎಷ್ಟೊತ್ನಾಗರ ಹೊಡಿತ, ಒಡ್ಯಾಗ ಯಾರ್ಯಾರಿದ ಏ ನಮ್ಮ ಮಾಳಿ ಬಸ ಆಯ್ತು, ಏ ನಮ್ಮ ಉಮರ್ ಜೀರು ಇದ್ದು, ಏ ನಮ್ಮ ಗಡಪಡಿ ಸಿದ್ಧ ಆಯ್ತು, ಯಾರ್ಯಾರಿದ್ರು ಹೇಳ. ನಮ್ಮ ಸಿದ್ಧ ಜನ ಕಡೆ ಪಂಚಾಂಗರ ಕೇಳಿ ಬರ್ತಾನ.
ರುಕೋ ಜರಾ, ಸಬರ್ ಕರೋ, ಪುರ್ಸತ್ ನೈ ಕ್ಯಾ ತುಮೆ, ತಡ್ಕೊಲಿ. ನಾ ಹೇಳಕತ್ತಿದ್ದು ನಂದು ಪ್ಲಾಸ್ಟಿಕ್ಕಿಂದ ಕೊಡ,
ಆ
ಅದರ ತಳ
ಛೇ ಛೇ ಛೇ, ನಿನ್ನ ಕೊಡ ರೀತಿ ಕೊಡ ಅಳತಿ ಮೀರೈತಿ ನೋಡ ಕೊಡ.
ತಡ್ಕೊಲಿ, ಹೇಳುತ್ತನ ಪುರ್ಸತ್ತರ ಮಾಡ್ಲೆ, ಅವಸರದಾಗ ಹುಟ್ಟಿದ್ದ ತಡ್ಕೋಟು.
ಏ ನೀನಲ್ಲವ
ನಾ ಹೇಳಕತ್ತಿದ್ದು ನಂದು ಪ್ಲಾಸ್ಟಿಕ್ಕಿನ ಮನ್ಯಾಗ ಒಂದು ಕೊಡ ಐತಿ, ಅದರದು ತಳ ಹೊಡೆದೈತಿ, ಅದನ್ನ ಬಂದು ಮನಿಗ್ ರಿಪೇರಿ ಮಾಡಂದೆ.
ಪ್ಲಾಸ್ಟಿಕ್ ಕೊಡೋಣ ಅದಕ್ಕೆ ಹೇಳ್ತೀನಿ.
ಹಾ
ಈಗಿ ತಳ ಇಷ್ಟ್ಯಾಕ ಲೇಟಾಗಿ ಹೊಡಿತಂತ ನನಗೆ ದಿಗಲ ಬಡಿತ್ ನೋಡ.
ಹೌದೌದು, ಬರ್ದಿರ್ಬೇಕು ಬರ್ದಿರ್ಬೇಕು.
ಆದ್ರೂ ಮೊದಲಂಗಿ ಮುಂಜಾನೆ ಮುಂಜಾನೆ ಎದ್ದು ನಿನ್ನ ಮುಖ ಒಂದು ನೋಡ್ಲ ಅಟ್ಟ ಸಾಕ.
ಹಾ ಯಾಕ
ಯಾಕಂತ ಕೇಳ್ತಿಲ್ಲ ನಿಮ್ಮ ಅವನ ಮುಂಜಾನೆ ನಿನ್ನ ಮುಖ ನೋಡಿ ಹಾಡಿ ಹಾದ್ನಾರ ಅವತ್ತು ನಮ್ಮ ವ್ಯಾಪಾರಕ್ಕೆ ಒಂದು ಹಾಡ ಹಾಡಿ ಹಾದ್ನಂದ್ರ ಅವತ್ತು ನಮ್ಮ ವ್ಯಾಪಾರ ಫುಲ್ ಜೋರ.
ಯಾಕೋ ನಿಮ್ಮ ಅಪ್ಪನ? ಹಾ ಏನ್ ನೀನು ಫುಲ್ ಜೋರು. ಏ ಅಲ್ಲೋಡ ಅಲ್ಲೋಡ, ಆ ಹುಚ್ಚಿಡ್ದು ಸುರ ಇತ್ತಾಗ ಬರಕತ್ತಾನಲ್ಲ.
ನೋಡ್ತೇನೆ ವ್ಯಾಪಾರ.
ಹುಚ್ಚ ಏ? ಹುಚ್ಚ ಹುಚ್ಚ ಆಹ ನನ್ನ ಮದುವೆಯಂತೆ, ಓಹ್ ನನ್ನ ಮದುವೆಯಂತೆ, ಆಹ ನನ್ನ ಮದುವೆಯಂತೆ, ಓಹ್ ನನ್ನ ಮದುವೆ, ಆಹ ನನ್ನ ಮದುವೆಯಂತೆ, ಓಹ್ ನನ್ನ ಮದುವೆ,
ಏ ನಂಬ ಬ್ಯಾಡ್ರಿ ಹುಡುಗ್ಯಾರ, ನಂಬ ಬ್ಯಾಡ್ರಿ. ನಂಬಿದ್ರೆ ನಡು ನೀರಾಗ ಕೈ ಕೊಟ್ಟು ಹೊಕ್ಕಾರ. ಆದ್ರೆ ನಾನು ಮೋನಿಕಾ ಹಂಗಲ್ಲು, ನಾನು ನಡು ನೀರಾಗ ಕೈ ಕೊಟ್ಟಿಲ್ಲು, ಪೂರ ದಾಂಡಿಗೆ ಹೆಚ್ಚಾಳ ನಾನು. ಏ ನಂಬ ಬ್ಯಾಡ್ರು ಹುಡುಗ್ಯಾರ, ನಂಬೇಡ ನಂಬ ಬ್ಯಾಡ್ರು. ನಾನು ಹುಡುಗ್ಯಾರ ಹುಡುಗ್ಯಾರ ನಂಬೇಡ್ರಿ. ಏ ನಾನು ಮೋನಿಕಾ
ಆ ಮಾಡು.
ನಾನು ಮೋನಿಕಾನ ಫೋನ್ ಹಚ್ಚಿ ನೋಡಿ.
ಏ ಎಲ್ಲಿ
ಹಲೋ
ಒಲ್ಲಪ್ಪ, ಐಫೋನ್ ಐತದ, ಹೊಡದ್ನಿ ಅಂದ್ರ ಹಿಂದಾಗ್ರ ಸ್ಕ್ರೀನ್ ಹಾಕಿಸ್ಕೊಡಂದ್ರೆ ಎಲ್ಲಿಂದ ಹಾಕಿಸ್ಕೊಡ್ಲ ನಾನು?
ಹಲೋ Monika, ಹಾ ಈ ಕಡೆ ಯಾವಾಗ ಬರ್ತಿ?
ಹ್ಞೂ, Samsung S twenty four ultra.
ಇಲ್ಲಿ ನಿನ್ನ ಮದರಂಗಿ ಮೋನಿಕಾ ಇದ ಮುರಾರಿ ಇಬ್ಬರು ಕೇಳಾಕತ್ತಾರ. ಹಾ ಯಾವಾಗ ಬರ್ತಿ? ಅಲ್ಲ ಅವನವನ್ ಕಟ್ಟ ಆತ್ಪ
ಅಯ್ಯೋ ಬಿತ್ತು ಸ್ಕ್ರೀನ್ ಹೊಡಿತು.
ಅದ.
ಅಯ್ಯೋ
ಹಲೋ, ಹಾ ನಾನು ಮ ಮೋನಿಕಾ ಮನೆಗೆ ಬಂದಿರ್ತಾಳೆ, ನಾವು ಇಬ್ಬರು ಮದುವೆ ಆಕ್ಕಿವಿ. ಮದರಂಗಿ ನೀವಿಬ್ಬರು ಬರ್ಬೇಕಾ ನನ್ನ ಮದುವೆಗೆ?
ಓ ನಾ ಬರ್ಲಾ?
ಆಹ ನನ್ನ ಮದುವೆಯಂತೆ, ಓಹ್ ನನ್ನ ಮದುವೆಯಂತೆ, ಆಹ ನನ್ನ ಮದುವೆಯಂತೆ.
ಆ ಮಾಡ.
ಪಾಪ ನಮ್ಮ ಮುಗ್ಧ ಮನಸ್ಸಿನ ಸೂರಪ್ಪನವರು ಹೆಂಗಿದ್ರು ಹೆಂಗಾದ್ರು ನೋಡ್ರಿ. ಆಕೆ ನೋಡ್ರ ಬದಾಮಿ ಅನ್ನಂಗಿಲ್ಲ, ಜಮಖಂಡಿ ಅನ್ನಂಗಿಲ್ಲ. ಆಕಿ ದಿನಕ್ಕೊಬ್ಬನ ಜೋಡಿ ಕೈ ಹಿಡ್ಕೊಂಡು ಆಕಿ ಹರಿಗಾಡಕತ್ತಾಳು. ಇವು ನೋಡ್ರ ನಮ್ಮ ಎಲ್ಲಮ್ಮ ಗುಡಿ ಓಣಿನಾಲ, ನಂಗೆ ರಾಮ್ ರಾಂಗ್ ರಮೇಶ್ ಸರ್ಕಲ್ನಾಲ ಇವು ಅಂಗಿ ಹರ್ಕೊಂಡು ಓಣಿ ಓಣಿ ತಿರ್ಗಾಕತ್ತಾನ.
ಹಾ, ಆದ್ರೆ ಏನ್ ಬೇಡ ಪಾಪ, ಮುನಿಕ ಸೂರ್ಯಪ್ಪಗ ಮೋಸ ಮಾಡಬಾರ್ದಾಗಿತ್ತು ಪಾಪ.
ಹ್ಮ್
ನೋಡಲೇ ಚಲ್ವಿನ್ ಚಿತ್ತರ ಮಾದೇಶಗೆ ಅಂತೇಳಿ.
ನಿಮ್ಮಂಥ ಹುಡುಗಿಯರಿದ್ರ ಹುಚ್ಚು ಹಿಡ್ತೈತಿ. ಹಿಂಗಾಗಿ ನಮ್ಮ ಜಗ್ಗನವ್ರ ಸಂಜಾನ್ ಲವ್ ಸ್ಟೋರಿ, ಮೂರು ವರ್ಷದ ಲವ್ ಸ್ಟೋರಿ ಮೂರ ದಿನದಾಗ ಹೊಯ್ಕೋತ ಹೋತ.
ಹಾ
ಕಮ್ಮಂತ ಹುಡುಗನ ಹಾಳು ಹಿಡಿಸುವ ಲೆಪ್ಪಾಕಿ ಎಲ್ಲಿವಾ ದೇವತೆ, ನಿಂಬಿಕಾಯಿ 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 ಎಲ್ಲಾರಿಗೂ ಬೇಕಾ ನಿಂಬಿಕಾಯಿ, ನಿಂಬಿಕಾಯಿ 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 ಎಲ್ಲಾರಿಗೂ ಬೇಕಾ ನಿಂಬಿಕಾಯಿ, ಏ ನಿಂಬಿಕಾಯಿ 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 ಎಲ್ಲಾರಿಗೂ ಬೇಕಾ ನಿಂಬಿಕಾಯಿ.
ಸೋದಾತ್ ನೋಡು, ನಾನು ಏನು ಅಮೂಲ್ಯ ಆಗ್ಬೇಕಾಗತ್ತ ಮಾದೇಶ.
ಸೋದಾತಿದಾನೆ ವಾರ. ಲೇ, ಎಲ್ಲರೂ ಹಂಗ ಇರ್ತಾರನ? ಎಲ್ಲ ಹೆಣ್ಮಕ್ಳು ಹಂಗ ಇರ್ತ ನಮಗಂತಾರ.
ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಚಾಚನ್ ಮರದಿನ್ನ ಕರೆದ್ರ ಅಚ್ಚನ, ಏ ಚಾಚನ್ ಮರದಿನ್ನ ಕರೆದ್ರ ಅಚ್ಚನ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ, ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ನೀನ ಸಿಗ್ತಿ ಅಂತ ಇನ್ನು ಮದುವೆ ಆಗಿಲ್ಲ, ನೂರೆಂಟು ಹುಡುಗರ ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ.
ಹೌದು ಹೌದು.
ನಿನ್ನ ಬಿಟ್ರೆ ಎದೆಗ ಯಾವ ಜಾಗನೂ ಇಲ್ಲ. ಕಣ್ಣು ಮುಚ್ಚಿ ಪ್ರೀತಿ ಮಾಡ ನನಗೆ ಯಾರೋ ಇಲ್ಲ. ಸಾಯೋ ತನಕ ಸಾಕ್ತೀನಿ ಬಾರೆ ನನ್ನ ರಾಜ, ಸಾಯೋ ತನಕ ಸಾಕ್ತೀನಿ ಬಾರೆ ನನ್ನ ರಾಜ. ನೀ ಕುಂತ ತಿನ್ನುವಷ್ಟ ದುಡ್ದ ಇಟ್ಟಿನಿ ನನ್ನ ರಾಜ, ನನ್ನ ರಾಜ.
ರೊಕ್ಕಿನ ಉಣ ಅಲ್ಲ, ಸೊಕ್ಕಿನ ಉಣ ಅಲ್ಲ, ಬಡತನ ಬಾಳೈತಿ. ರೊಕ್ಕಿನ ಉಣ ಅಲ್ಲ, ಸೊಕ್ಕಿನ ಉಣ ಅಲ್ಲ, ಬಡತನ ಬಾಳೈತಿ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನಾಗ ಕರೆದಂಗ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಸೆರೇನು ಕುಡಿತೀನಿ ಸಿಗರೇಟು ಸೇತ್ ಅದು ನಿಂಗು ಗೊತ್ತೈತಿ.
ಗೊತ್ತೈತಿ.
ಸೆರೇನು ಕುಡಿತೀನಿ ಸಿಗರೇಟು ಸೇತ್ ಅದು ನಿಂಗು ಗೊತ್ತೈತಿ.
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೋರ.
ನಮ್ಮ ಬಾಯಿ ಕಿಲಿರ
ಬೇಡ ಅಂದೆ. ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೋರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೋರ. ನಾ ಬಾಳ ಹಚ್ಚಕೊಂಡವ ವಾದನಲ ಬಲು ದೂರ, ನಾ ಬಾಳ ಹಚ್ಚಕೊಂಡವ ವಾದನಲ ಬಲು ದೂರ.
ಅಲ್ಲ, ಇವ್ರನ್ನ ಬ್ಯಾತಾನ ಬಿಟ್ಟು ಶೋಭಾನು ಹಾಡನ್ ಹಾಡಂಗೆ ಕಾಣಿಸ್ತಾರೆ. ಅವ ನೀವು ಎಲ್ಲಿ ಸರಿಗಂಪಕ್ಕೆ ಹೋಗಿರೇನ?
ಹಾ, ನಮ್ಮ ಮಾಮನ ಕಳಿಸ್ಕೊಟ್ಟಿನಿ, ಬಾಳು ಬೆಳಗುಂದಿ ಮಾಮನ.
ಹಾ
ನಾ ನೆಕ್ಸ್ಟ್ ಮಾಲಾಶ್ರೀಯಾಗಿ ಹೋಗ್ತೀನಿ ಈಗ.
ತೀರ್ನ್ಯಾ, ನೀನು ನಾನು ಜೀರೋ ಬಿದ್ದಿ ಮಾಮ ಅಲ್ಲಿ ಅನ್ಲೀಗ.
ಹಾ.
ಕಾಕ.
ಹಾ ಕಾಕ ಪಾರ್ ಮಾಡಿದಿ. ವಯಸ್ಸು ನಲ್ವತ್ತೆರಡು, ಕಾಕ ಅಲ್ಲಿ ತೇಜ್ ಇರ್ತೈತೆ ಅದು. ಯವ್ವ, ನಾ ಬಂದ್ರಪ್ಪ ಮಗಳ ನಾನು ಇಲ್ಲಿ ನಾಟಕ ನಡೀತಿದ್ದಿಲ್ಲ, ಸುಮಿಗನು ಪಾಡ್ ನಾ ನಿನಗೆ.
ಓ, ಇದು ಮಿಕ್ಕಿದ ಗಿರಾಕಿನ ಐತಿ.
ಮತ್ತು ನಾವು ಎಲ್ಲಿ ನೋಡ್ಲೆ?
ಚಿಗವ್ವ ಬೇ, ಚಿಗವ್ವ
ಹ್ಞೂ ಹೋಗ್ಯಾಳ ಮನೆಗೆ, ಮನಿಗೆ ಹೋಗ್ಯಾಳ,
ಚಿಗವ್ವ ಬೇ, ಎಲ್ಲಿದಿ ಬೇ ಚಿಗವ್ವ?
ಮನ್ಯಾಗ ಮಕ್ಕೊಂದಿರ್ಬೇಕ.
ಯವ್ವ ನಗತಾನ.
ಮಕ್ಕ ಮಕ್ಕಳ ಎದರಲ್ಲೇ ಬಡದು ಚಂದ ಅನಿಸ್ತದ ನೋಡ್ರಿ ನಮಗೆ.
ಬಾಬಾ ಅಲ್ಲೋ, ನಮ್ಮಪ್ಪ ನೋಡಿದ್ರೆ ನನಗೆ ಮದುವೆ ಮಾಡವಲ್ಲ. ಆ ಇಷ್ಟು ಮಂದಿ ಒಳಗೆ ಯಾರನ್ನಾರ ಒಬ್ಬರು ನೋಡಿ ಹುಡುಕಿ ಆಡ್ಕೊಂಡು ಸೆಟ್ ಮಾಡ್ಕೋಬೇಕು ಅನ್ನಕತ್ತೀನಿ. ಯಾರ ಅದಿರೇನೋ? ಅದಿರ್ಯಾ?
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಸುವರ್ಣ ಮಾಡೋಣ ಲಿಡಿಯ ಟೋರ. ರಗಡ ಮಾಡಿ ನೀ ರೊಕ್ಕ.